ಆತ್ಮೀಯ ವೀಕ್ಷಕರೇ, ನಮಸ್ಕಾರ. Bigg Boss Kannada, Bigg Boss 11 ಸೀಸನ್ನಲ್ಲಿ win ಆದವರು ನಮಗೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹನುಮಂತವರು. ಭರ್ಜರಿ ಓಟ್ ಪಡೆದಿದ್ದಾರೆ. ಭರ್ಜರಿ ಅಂದರೆ ಭರ್ಜರಿ. ತ್ರಿವಿಕ್ರಮ್ ಅವರು ದ್ವಿತೀಯ ಸ್ಥಾನಿಯಾಗಿದ್ದಾರೆ, ಆದರೆ ಅವರಿಗಿಂತ ಡಬ್ಬಲ್ ಓಟ್ ಬಂದಿದೆ ಹನುಮಂತ ಅವರಿಗೆ. ವೋಟಿಂಗಲ್ಲಿ ಗೆದ್ದಿದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ತಮ್ಮ ಪ್ರಾಮಾಣಿಕ ಆಟದಿಂದ ಒಬ್ಬರತ್ರ ಕೂಡ ಜಗಳ ಆಡದೆ ಉತ್ತಮ ರೀತಿಯ ಆಟವನ್ನು ಆಡಿ ಗೆದ್ದಿದ್ದಾರೆ. ಬಿಗ್ ಬಾಸಲ್ಲಿ ಹೇಗೆ ಆಡಬೇಕೆನ್ನುವುದನ್ನು ತೋರಿಸಿಕೊಟ್ಟಂಥ ಹನುಮಂತ ಅವರು ನಿಜವಾಗಿ ಯಾವುದೇ ವಿವಾದಗಳಿಗೆ ಸಿಲುಕದೆ, ಯಾರೊಂದಿಗೂ ಜಗಳವನ್ನು ಆಡದೆ, ಮತ್ತು ಯಾವುದೇ ರೀತಿಯ ಏನು ಹೇಳ್ತೇವೆ ನಾವು ದೈಹಿಕವಾಗಿ ಯಾರಿಗೂ ಹಿಂಸೆ ನೀಡದೆ ಒಂದು ಉತ್ತಮ ರೀತಿಯ ಆಟ ಆಡಿ ಗೆದ್ದಂಥವ್ರು ಹನುಮಂತವರು. ಹನುಮಂತವರು ಸರಿಗಮಪ ಕೂಡ ವಿನ್ ಆಗಿದ್ದಾರೆ ಅವರು. ಹಲವಾರು ಕಾಂಪಿಟೇಷನ್ಗಳಿಗೆ ಭಾಗವಹಿಸ್ತಾರೆ. ಆದರೆ ಈ ಬಿಗ್ ಬಾಸ್ ವೇದಿಕೆ ಇದೆಯಲ್ಲ, ಅವರನ್ನು 5 ಕೋಟಿಗಿಂತಲೂ ಅಧಿಕ ಜನರಿಗೆ ಪರಿಚಯಿಸಿದಂಥ ಒಂದು ವೇದಿಕೆ. ಅದೇ ರೀತಿ ಅಷ್ಟು ಜನ ಅವ್ರನ್ನ ಲೈಕ್ ಮಾಡಬೇಕಾದ್ರೆ ಒಂದು ಒಂದು ಉತ್ತಮವಾದ ಪ್ರದರ್ಶನ ನೀಡಿದ್ದಾರೆ ಹನುಮಂತವರು. ಹನುಮಂತವರಿಗೆ ನಾವು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇವೆ ನಮ್ಮ ಚಾನಲ್ ಪರವಾಗಿ. ಪ್ರೀತಿಯ ಅಭಿನಂದನೆಗಳು ಹನುಮಂತವರೇ. ಹನುಮಂತವರನ್ನು ನಾನು ನೇರವಾಗಿ ನೋಡಿದ್ದೇನೆ. ನಾನು ಇಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರಕ್ಕೆ ಅವರು ಬಂದಿದ್ದಾರೆ. ಕುಂದಾಪುರಕ್ಕೆ ಬಂದು ಅಲ್ಲಿ ಹಾಡಿದಾಗ ನಾನು ಎದುರಿಂದಲೇ ಅವರನ್ನು ಹಾಡನ್ನು ಕೂಡ ಕೇಳಿದ್ದೇನೆ, ಅವರ ಜೊತೆ ಮಾತಾಡಿದೆನು ಕೂಡ. ಹನುಮಂತವರ ಪರಿಚಯ ಇದೆ. ಅದೇ ರೀತಿ ಹನುಮಂತ ಒಂದು ಉತ್ತಮ ವ್ಯಕ್ತಿ ಅವರು. ಹನುಮಂತವರು ಒಳ್ಳೆ ಉತ್ತಮ ವ್ಯಕ್ತಿ. ಅವರು ವಿನ್ ಆದ್ದು ನನಗೆ ಬಹಳ ಸಂತೋಷ ತಂದಿದೆ. ಆಗಲಿ ಹನುಮಂತವರಿಗೆ ನಿಮ್ಮ ಶುಭವಾಗಲಿ, ನಿಮ್ಮ ಮುಂದಿನ ಜೀವನ ಸುಖಮಯವಾಗಿರಲಿ. ಅದೇ ನಿಮ್ಮ ಏನು ಲವ್ ಮಾಡ್ತಾಯಿದ್ದೀರಿ, ಮದುವೆಯಾಗಿ ಉತ್ತಮ ಸಂಸಾರ ನಡೆಸಿ ಎಂದು ನಾನು ಈ ಮೂಲಕ ಕೇಳಿಕೊಳ್ತೇನೆ. ಕಂಗ್ರ್ಯಾಚುಲೇಷನ್, ಮತ್ತೊಮ್ಮೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್. ಅದೇ ರೀತಿ ದ್ವಿತೀಯ ಸ್ಥಾನಿಯಾದ ತ್ರಿವಿಕ್ರಮ್ ಅವರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೇವೆ. ನಿಮ್ಮ ಏನು ನಿಮ್ಮ ಉದ್ದೇಶಗಳಿದೆ, ಏನು ಯೋಜನೆಗಳಿದೆ, ಎಲ್ಲ ಫಲಪ್ರದ ಆಗಲಿ ಸರ್ ನಿಮಗೆ. ನೀವು ಕೂಡ ಉತ್ತಮವಾಗಿ ಆಡಿದಿರಿ. ಅದು ಹನುಮಂತ ಅವರು ವಿನ್ ಆದರೂ, ನೀವು ಸೆಕೆಂಡ್ ಪ್ಲೇಸ್ ಬಂದ್ರಿ, ಆದರೂ ಉತ್ತಮ ರೀತಿ ಆಡಿದಿರಿ, ಬಹಳ ಖುಷಿಯಾಯಿತು. ಅದೇ ರೀತಿ ಮೋಕ್ಷಿತ್ ಅವರು ಕೂಡ ಬಹಳ ಡೀಸೆಂಟಾಗಿ ಆಡಿ ಈ ಕಾರ್ಯಕ್ರಮಕ್ಕೊಂದು ಮೆರುಗು ನೀಡಿದರು ಮೋಕ್ಷಿತ್ ಅವರು. ಹಾಗೆ ಅವರಿಗೂ ಕೂಡ ಅಭಿನಂದನೆಗಳು. ಹಾಗೆ ಇನ್ನು ಉಳಿದ ರಜತ್ ಅವರು, ಮಂಜು ಅವರಿಗೂ ಕೂಡ ಅಭಿನಂದನೆ ತಿಳಿಸ್ತೇವೆ. ಹಾಗೆ ಎಲ್ಲ ಸ್ಪರ್ಧಿಗಳಿಗೂ ಅಭಿನಂದನೆಗಳು. ಉತ್ತಮ ರೀತಿ ಆಡಿದಿರಿ. ಬಿಗ್ ಬಾಸ್ ಈ ಸರ್ತಿ ಮನರಂಜನೆ ನೀಡಿದಿರಿ ನಮಗೆಲ್ಲರಿಗೂ ನೀವು. ಹಾಗೆ ಮುಂದಿನ ಎಪಿಸೋಡ್ ಬಿಗ್ ಬಾಸ್ ಇನ್ನು ಹೇಗೆ ಬರ್ತದೆ 12ರದ್ದು ಗೊತ್ತಿಲ್ಲ. ಸುದೀಪ್ ಅವರು ಇರ್ತಾರೋ, ಅವರು ಹೋಸ್ಟ್ ಮಾಡ್ತಾರೋ, ಬೇರೆಯವರು ಮಾಡ್ತಾರೋ ಏನೂ ಗೊತ್ತಿಲ್ಲ. ನಮ್ಮ ರೀತಿಯಲ್ಲಿ ಹೇಳಿದರೆ ಬಿಗ್ ಬಾಸ್ಗೆ ಸುದೀಪ್ ಅವರೇ ಸೂಟು. ಸುದೀಪ್ ಅವರೇ ಬಂದು ಮುಂದಿನ ವರ್ಷವೂ ಕೂಡ ಈ ಬಿಗ್ ಬಾಸನ್ನು ನಡೆಸಿಕೊಡ್ಬೇಕಂತ ಎನ್ನುವಂಥ ಒಂದು ಕೋರಿಕೆ ನಮ್ಮ ಚಾನಲ್ ಪರವಾಗಿ. ಆ ಒಂದು ಗಡಸುತನ, ಆ ಒಂದು ದಿಟ್ಟ ನಿರ್ಧಾರ, ಆ ಒಂದು ಏನು ಹೇಳ್ತೇವೆ ಒಂದು ಸ್ಟೈಲ್ ಇನ್ನೊಬ್ಬ ಹೀರೋ ಕನ್ನಡದಲ್ಲಿ ಇಲ್ಲ ಅಂತ ನಾನು ತಿಳ್ಕೊಳ್ತೇನೆ. ಯಾಕಂದ್ರೆ ಆ ರೀತಿಯ ಒಂದು ನಿರೂಪಣೆಯನ್ನು ಮಾಡುವಂಥ ಶೈಲಿ, ಒಂದು ಗತ್ತು, ಗಾಂಭೀರ್ಯ ಅದರ ಸುದೀಪ್ ಅವರಲ್ಲಿ ಜಾಸ್ತಿ ಇದೆ. ಸುದೀಪ್ ಅವರೇ ಮುಂದಿನ ಎಪಿಸೋಡನ್ನು ಅಂದರೆ ಸೀಸನನ್ನು ಅವರು ಮುಂದುವರ್ಸ್ಕೊಂಡು ಹೋಗಬೇಕೆನ್ನುವಂಥ ನಮ್ಮ ಒಂದು ಆಸೆ. ಖಂಡಿತವಾಗಿ ಸುದೀಪ್ ಅವರೇ, ಇದನ್ನು ನೀವು ಕೇಳಿ, ಅದೇ ರೀತಿ ನಮ್ಮ ಒಂದು ಕೋರಿಕೆಯನ್ನು ನೀವು ಮನ್ನಿಸಿ, ಅದೇ ರೀತಿ ನಿಮಗೆ ಹೇಗೆ ಅನಿಸ್ತದೆ, ನಿಮಗೆ ನಿಮ್ಮ ಸೌಕರ್ಯವನ್ನು ನೋಡಿಕೊಂಡು ನೀವು ಈ ಕಾರ್ಯಕ್ರಮ ನಡೆಸಿಕೊಡಿ ಅಂತ ಕೇಳಿಕೊಳ್ತಾ, ಅದೇ ರೀತಿ ಮತ್ತೊಮ್ಮೆ ನಮ್ಮ ಹನುಮಂತ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇವೆ ನಮ್ಮ ಚಾನಲ್ ಪರವಾಗಿ. ಅದೇ ರೀತಿ ನಮ್ಮ ಚಾನಲ್ ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದ ತಿಳಿಸುತ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.